ನಿನ್ನೆ ರಾಧೇಯ ನನ್ನನ್ನು ಹೊಟ್ಟೆಬಾಕ, ಮೂರ್ಖ, ಅಡುಗೆ ಮನೆಯಲ್ಲಿರತಕ್ಕವನು ಎಂದೆಲ್ಲ ಬೈದಾಗ ನಿನ್ನ ರಕ್ತ ಕುದಿಯಲಿಲ್ಲವೇಕೆ? ಹಾಗೆಂದ ರಾಧೇಯ ಇನ್ನೂ ಬದುಕಿರುವನಲ್ಲ. ಇಷ್ಟು ವರ್ಷಗಳ ನಂತರ ಇದ್ದಕ್ಕಿದ್ದ ಹಾಗೆ ಧರ್ಮದ ಬಗ್ಗೆ ಮಾತನಾಡಲಾರಂಭಿಸಿಬಿಟ್ಟೆ. ಧರ್ಮದ ಪ್ರತಿರೂಪವಾದ ಯುಧಿಷ್ಠಿರನಿಗೆ ಹಾಗೆಲ್ಲ ಉಚಾಯಿಸಿ ಮಾತನಾಡಬೇಡ. ಆ ಹೃದಯಹೀನ ಪಾಪಿ ಬ್ರಾಹ್ಮಣ ಸತ್ತಿದ್ದಕ್ಕೆ ನಿನಗೆ ಬೇಜಾರಾಗಿದ್ದರೆ ಹಣೆಯ ಮೇಲೆ ಕೈ ಹೊತ್ತು ಕುಳಿತುಕೋ. ಸ್ವಧರ್ಮವನ್ನು ಯಾರು ಬಿಟ್ಟಿರುವರೋ ಅವರ ಮೇಲೆ ನನಗೆ ಗೌರವವಿಲ್ಲ, ನಿನ್ನನ್ನು ಸೇರಿಸಿ. ಏಕೆಂದರೆ ನೀನು ಇದ್ದಕ್ಕಿದ್ದಂತೆ ಸಂತನಾಗಿ ಬಿಟ್ಟಿರುವೆ. ನಿನಗೆ ಕೃಷ್ಣನ ಸ್ನೇಹಿತನಾಗಿರುವ ಯೋಗ್ಯತೆ ಇಲ್ಲ. ಸಾಕ್ಷಾತ್ ಭಗವಂತನಾದ ಅವನ ಅಪ್ಪಣೆಯಂತೆಯೇ ಯುಧಿಷ್ಠಿರನು ಆ ಸುಳ್ಳು ಹೇಳಿರುವುದು. ನೀನು ಕೃಷ್ಣನಿಗಿಂತಲೂ ಹೆಚ್ಚು ವಿವೇಕಿ ಎಂದು ತೋರುತ್ತದೆ. ಅರ್ಜುನ, ನಿನ್ನ ಮಾತುಗಳು ತಮ್ಮನ್ನು ಪಿತೃ ಸಮಾನನಾದ ಜ್ಯೇಷ್ಠ ಭ್ರಾತೃವಿಗೆ ಹೇಳಬಹುದಾದಂಥ ಮಾತುಗಳಲ್ಲ. ನಾನು ನಿನ್ನ ಮಾತನ್ನಾಗಲಿ ನಿನ್ನ ಧರ್ಮದ ಕಲ್ಪನೆಯನ್ನಾಗಲಿ ಒಪ್ಪಲಾರೆ ಎಂದು ಹೇಳಿ ಭೀಮನು ಸುಮ್ಮನಾದನು. ಅವನ ಮಾತುಗಳು ಯುಧಿಷ್ಠಿರನ ಹೃದಯವನ್ನು ಕಲಕಿದವು. ಭೀಮನನ್ನು ಆಲಂಗಿಸಿ ಯುಧಿಷ್ಠಿರನು, ಭಯರಹಿತ ಭೀಮ, ನಿನ್ನ ಪ್ರೀತಿಗಾಗಿ ನಾನು ಕೃತಜ್ಞ. ನಾನು ಮಾಡಿದ ಕೆಲಸ, ಅರ್ಜುನನ ಮಾತು ಇವುಗಳಿಂದ ನೊಂದ ನನಗೆ ನೀನು ಸಮಾಧಾನ ಕೊಟ್ಟಿರುವೆ ಎಂದನು. ಮತ್ತೆ ಅರ್ಜುನನಿಗೆ ಭೀಮನು, ಅಶ್ವತ್ಥಾಮನ ಮೇಲೆ ಅಷ್ಟೊಂದು ಭಕ್ತಿ ಇದ್ದರೆ ಅವನನ್ನು ಸ್ತುತಿಸುತ್ತಾ ಇಲ್ಲೇ ಕುಳಿತುಕೋ. ನಾನು ಹೋಗಿ ಅವರೊಡನೆ ಯುದ್ಧ ಮಾಡುವೆ. ನಿನ್ನ ಹಾಗೆ ನನಗೇನೂ ಅವನ ಅಸ್ತ್ರಗಳ ಭಯವಿಲ್ಲ. ಜಿಷ್ಣು ಎಂದು ಕರೆಸಿಕೊಂಡ ಮಹಾವೀರ ಅರ್ಜುನ ತನ್ನ ಗುರುಪುತ್ರನನ್ನು ಯಾರೂ ಸೋಲಿಸಲಾರರು ಎನ್ನುತ್ತಾ ಇಲ್ಲಿ ಕುಳಿತಿರುವುದು ತಮಾಷೆಯಾಗಿದೆ. ನಾನು ಹೋಗಿ ಅವನನ್ನು ಸೋಲಿಸುತ್ತೇನೆ, ಇದು ಖಂಡಿತ ಎಂದನು. ಧೃಷ್ಟದ್ಯುಮ್ನನು, ಅರ್ಜುನ, ನಿನ್ನ ಆಚಾರ್ಯನನ್ನು ಹೊಗಳುತ್ತೀಯಲ್ಲ, ಅವನು ಹೇಗೆ ಮಹಾನಾಗುತ್ತಾನೆ? ಯಜ್ಞವನ್ನು ಮಾಡುವುದು, ದಾನ ಕೊಡುವುದು, ದಾನ ಸ್ವೀಕರಿಸುವುದು, ಅಧ್ಯಯನ ಅಧ್ಯಾಪನ ಎಂಬ ಈ ಯಾರೂ ಬ್ರಾಹ್ಮಣನಾದವನ ಕರ್ತವ್ಯ. ದ್ರೋಣರು ಈ ಯಾವುದನ್ನು ಮಾಡಿದ್ದಾರೆ? ಪ್ರಾಮಾಣಿಕವಾಗಿ ಹೇಳು. ಬೋಧಿಸಿದ, ಆದರೆ ವೇದವನ್ನಲ್ಲ. ಕಲಿತ, ಆದರೆ ಶ್ರುತಿಗಳನ್ನಲ್ಲ. ಯಜ್ಞ ಮಾಡಿದ, ಮಾಡಲು ಸಹಕರಿಸಿದ, ಆದರೆ ಅದು ದೇವತೆಗಳ ಪ್ರೀತ್ಯರ್ಥವಾಗಿ ಅಲ್ಲ.
ಅದು ಪಾಪಿ ದುರ್ಯೋಧನನ ಪ್ರೀತ್ಯರ್ಥವಾಗಿ ಸಹಾಯ ಮಾಡುವುದಕ್ಕೆಂದು ಬಂದ ಈ ರಾಜರುಗಳನ್ನೆಲ್ಲ ಹೋಮ ಮಾಡುವುದರಲ್ಲಿ. ಬ್ರಾಹ್ಮಣನಾಗಿದ್ದು ಕ್ಷತ್ರಿಯನಾದ ಕ್ರೂರಿ, ಅಲ್ಲಿಯೂ ಧರ್ಮಿಷ್ಠ ಕ್ಷತ್ರಿಯನಲ್ಲ, ಏಕೆಂದರೆ ಅಮಾಯಕ ಸೈನಿಕರ ಮೇಲೆ ಅಸ್ತ್ರಗಳನ್ನು ಬಿಟ್ಟು ಕೊಂದವನವನು. ಇಂತಹ ಪಾತಕವನ್ನು ಯಾವ ನಿಜವಾದ ಕ್ಷತ್ರಿಯ ಮಾಡುತ್ತಾನೆ? ಯುದ್ಧ ನಿಯಮಗಳನ್ನು ಮೀರಿ ಅಧರ್ಮದಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸಾಯಿಸಿದವನು. ನಾನು ಪಾಪಿಯಾದ ಅವನೊಬ್ಬನನ್ನು, ಅದು ಇತರ ಜೀವನವನ್ನು ಉಳಿಸುವುದಕ್ಕಾಗಿ ಅಧರ್ಮದಿಂದ ಕೊಂದರೆ ಅದನ್ನೇ ದೊಡ್ಡದಾಗಿ ಹೇಳುವುದಕ್ಕೆ ಬರುವಿಯಲ್ಲ. ನಾನು ದ್ರೋಣನನ್ನು ಕೊಲ್ಲುವುದಕ್ಕಾಗಿಯೇ ಹುಟ್ಟಿದವನು. ಇದು ಅವನನ್ನೂ ಒಳಗೊಂಡು ಇಡೀ ಪ್ರಪಂಚಕ್ಕೆ ಗೊತ್ತು. ಇದಕ್ಕಾಗಿಯೇ ನಾನು ಕಳೆದ ಹದಿನೈದು ದಿನಗಳಿಂದ ಅವನ ಮುಂದೆ ರಥವನ್ನು ಹೂಡಿಕೊಂಡು ಕಾಯುತ್ತಿದ್ದೆ. ಈಗ ಅವನನ್ನು ಕೊಂದ ಮೇಲೆ ಅಭಿನಂದಿಸುವುದನ್ನು ಬಿಟ್ಟು ಹೀಗಳೆಯುತ್ತಿರುವೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.